ಶಿಡ್ಲಘಟ್ಟ. ಡೆಂಗ್ಯೂ ಎಂಬುದು ಮಾರಣಾಂತಿಕ ಕಾಯಿಲೆಯಾಗಿರುವುದರಿಂದ ಪ್ರತಿಯೊಬ್ಬರೂ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ತಹಶೀಲ್ದಾರ್ ಬಿ.ಎನ್. ಸ್ವಾಮಿ ತಿಳಿಸಿದರು. ಶಿಡ್ಲಘಟ್ಟ ನಗರದ ನಗರಸಭೆ ಮುಂಭಾಗ
ಇಲಾಖೆ ತುಂಬ ಕಲ್ಯಾಣರವರು ಪ್ರತಿ ಶುಕ್ರವಾರ ಏನು ನಮ್ಮದು ಡೆಂಗು ಹರಡುವಿಕೆನ ತಡೀಲಿಕ್ಕೆ ಎಲ್ಲೆಲ್ಲಿ ಅದು ಮೂಲ ಉಗಮ ಸ್ಥಾನಗಳನ್ನ ನಿಯಂತ್ರಿಸುವ ಉದ್ದೇಶದಿಂದ ಪ್ರತಿ ಶುಕ್ರವಾರ ಎಲ್ಲ ಅಧಿಕಾರಿ ವರ್ಗದವರು ಜನಸಾಮಾನ್ಯರಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಹಾಗೂ ಅವುಗಳ ಮೂಲ ಉಗಮ ಸ್ಥಾನಗಳನ್ನು ನಿಯಂತ್ರಿಸುವ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಹೇಳಿ ಒಂದು ನಿರ್ದೇಶನ ನೀಡಿದ್ದಾರೆ.
ಡೆಂಗ್ಯೂ ಜ್ವರ ನಿಯಂತ್ರಣ ಕಾರ್ಯಕ್ರಮದ ಅಡಿಯಲ್ಲಿ ಲಾರ್ವ ನಾಶ ಸರ್ವೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಈ ವಿಷಯದಲ್ಲಿ ಪೌರಕಾರ್ಮಿಕರ ಸೇವೆ ಅಮೂಲ್ಯ ವಾದದ್ದು. ಸೊಳ್ಳೆಗಳ ಲಾರ್ವ ಉತ್ಪತ್ತಿ ತಡೆಯುವ ಮೂಲಕ ಡೆಂಗ್ಯೂ ಹರಡದಂತೆ ಹಾಗೂ ಮನುಷ್ಯರ ಪ್ರಾಣ ಉಳಿಸುವ ಕೆಲಸ ಮಾಡಬೇಕಿದೆ. ವಾರ್ಡ್ಗಳಲ್ಲಿ ಪ್ರತಿದಿನ ಟೈರುಗಳು, ತೆಂಗಿನ ಚಿಪ್ಪು, ಘನ ತ್ಯಾಜ್ಯಗಳಾದ ಪ್ಲಾಸ್ಟಿಕ್ ಬಾಟಲ್, ಮಡಿಕೆಗಳು, ಇತರೆ ಎಲ್ಲಾ ವಸ್ತುಗಳನ್ನು ವಿಲೇವಾರಿ ಮಾಡಬೇಕು. ಸಾರ್ವಜನಿಕರಿಗೆ ಆರೋಗ್ಯ ಶಿಕ್ಷಣ ನೀಡುವಂತೆ ಮತ್ತು ಲಾರ್ವ ಸಮೀಕ್ಷೆ ಕಾರ್ಯದಲ್ಲಿ ಪ್ರತಿ ಶುಕ್ರವಾರ ಪೌರಕಾರ್ಮಿಕರೆಲ್ಲರೂ ಭಾಗವಹಿಸುವಂತೆ ತಿಳಿ ಹೇಳಿದರು. ನಾವು ವಾಸಿಸುವ ಮನೆಯ ನೆರೆಹೊರೆಯಲ್ಲಿ ಖಾಲಿ ತೆಂಗಿನಕಾಯಿ ಚಿಪ್ಪು, ಹಳೆಯ ಟೈರು, ಹೂವಿನ ಕುಂಡ, ಪ್ಲಾಸ್ಟಿಕ್ ಕವರ್ನಂತಹ ವಸ್ತುಗಳಲ್ಲಿ ಹೆಚ್ಚು ದಿನಗಳ ಕಾಲ ನೀರು ನಿಲ್ಲುವುದರಿಂದ ಸೊಳ್ಳೆಗಳ ಸಂತಾನ ವೃದ್ಧಿಯಾಗದಂತೆ ನೋಡಿಕೊಳ್ಳುವುದು ಅಗತ್ಯ. ಸೊಳ್ಳೆಗಳ ಲಾರ್ವಾಗಳು ಉತ್ಪತ್ತಿಯಾಗುವ ಲಕ್ಷಣಗಳಿದ್ದಲ್ಲಿ ಸೊಳ್ಳೆಗಳನ್ನು ತಿನ್ನಬಲ್ಲ ಗಪ್ಪಿ ಪ್ರಭೇದದ ಮೀನುಗಳನ್ನು ನೀರಿನಲ್ಲಿ ಬಿಡಬೇಕು. ಡೆಂಗ್ಯೂ ತಡೆ ಗಟ್ಟುವಲ್ಲಿ ಸಾರ್ವಜನಿಕರ ಪಾತ್ರ ಮಹತ್ವದ್ದು ಎಂದರು. ತಾಲೂಕು ಪಂಚಾಯಿತಿ ಯುಎಸ್ ನಾರಾಯಣ್, ತಾಲೂಕು ಆರೋಗ್ಯ ಅಧಿಕಾರಿ ಡಾ ವೆಂಕಟೇಶಮೂರ್ತಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರಕುಮಾರ್, ಪೌರಾಯುಕ್ತ ಮಂಜುನಾಥ್, ಸಮಾಜ ಕಲ್ಯಾಣ ಇಲಾಖೆಯ ಜಗದೀಶ್, ಆರೋಗ್ಯ ಇಲಾಖೆಯ ಸಿಬ್ಬಂದಿ, ನಗರಸಭೆಯ ಸಿಬ್ಬಂದಿ ಹಾಗೂ ಪೌರನೌಕರರು ಹಾಜರಿದ್ದರು. ಸಮಯಸುದ್ದಿ ಲೋಕೇಶ್ ಶಿಡ್ಲಘಟ್ಟ.
ಮಾನ್ಯ ಆಯುಕ್ತರು, ಆರೋಗ್ಯ ಇಲಾಖೆ ಇವರ ಒಂದು ಗುರುವಾದ ಆದೇಶದಂತೆ ಪ್ರತಿ ಶುಕ್ರವಾರ ಇನ್ನು ಮುಂದೆ ನಾವು ಇವರು ಮತ್ತು ತಹಸೀಲ್ದಾರ್ವರೆಗೂ ನಾವು ಸೊಳ್ಳೆಗಳ ನಿಯಂತ್ರಣಕ್ಕಾಗಿ ಹೋರಾಡಬೇಕಾಗಿದೆ. ನಮಗೆ ಮುಖ್ಯವಾಗಿ ನಮಗೆ ಸೊಳ್ಳೆಗಳು ಎಲ್ಲಿ ಕಾಣಿಸ್ಕೊಳ್ತಾವೆ ಅಂತಂದರೆ, ಈಗ ಮಳೆಗಾಲ ಶುರುವಾಗಿರೋದ್ರಿಂದ ಎಲ್ಲೆಲ್ಲಿ ಮಳೆ ಬಂದು ನಿಂತು ಸರಾಗವಾಗಿ ಹರಿದೇ ಇದ್ದರೆ ಅಥವಾ ಎಲ್ಲರೂ ಒಂದು ಕಡೆ ನಿಂತಿದ್ದ ಅಂದರೆ ಆ ಒಂದು ಒಳ್ಳೆಯ ನೀರಲ್ಲಿ ಸೊಳ್ಳೆಗಳು ಉತ್ಪನ್ನ ಆಗ್ತವೆ. ಅಂದರೆ ನನಗೆ ಹೇಳ್ತಾ ಇರೋದು ಯಾವ ಸೊಳ್ಳೆ ಅಂತಂದರೆ ಈಡಿಸ್ ಈಜಿಪ್ಟೈ, ಅಂದರೆ ಡೆಂಗ್ಯೂ ಮತ್ತು ಚಿಕನ್ ಗುನಿಯಾ ರೋಗನ ಹರಡುವಂಥ ಸೊಳ್ಳೆಗಳು. ಸೊ ಈ ಸೊಳ್ಳೆಗಳನ್ನು ನಾವು ನಾಶಪಡಿಸಲೇಬೇಕಾಗಿದೆ. ಯಾಕಂದರೆ ಈಗ ಜನವರಿಯಿಂದ ಇಲ್ಲಿವರೆಗೂ ನಮಗೆ 19 ಕೇಸು ನಮ್ಮ ತಾಲೂಕಲ್ಲಿ ವರದಿಯಾಗಿದೆ ಡೆಂಗ್ಯೂ ಕೇಸು. ಆದರೆ ಅದೃಷ್ಟವಶಾತ್ ಯಾರಿಗೂ ನಾವು ಅಂದರೆ ಅವರು ಯಾರನ್ನೂ ಸಾವಿನ ದವಡೆಗೆ ಹೋಗಿಲ್ಲ. ಎಲ್ಲರಿಗೂ ನಾವು ಬೇಗ ಕಂಡಿಡಿದು ಎಲಿಸಾ ಟೆಸ್ಟ್ ಅಂತ ಏನು ಮಾಡ್ತೀವೋ ಅದನ್ನು ಮಾಡಿ ಕಂಡಿಡಿದು ಅವ್ರಿಗೆ ಸೂಕ್ತ ಔಷಧೋಪಚಾರ ಕೊಟ್ಟು ಅವ್ರನ್ನ ಗುಣಪಡಿಸ್ತಾ.